ಗೌರಿಬಿದನೂರು ಚಿಕ್ಕಬಳ್ಳಾಪುರ ರೈಲ್ವೆ ಯೋಜನೆಗೆ ಮುಕ್ತಿ ಎಂದು. ಆತ್ಮೀಯರೇ ನಮಸ್ಕಾರ. ಅವಿಭಜಿತ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಪ್ರಮುಖ ರೈಲ್ವೆ ಯೋಜನೆಯಾದ ಗೌರಿಬಿದನೂರು ಮಂಚೇನಹಳ್ಳಿ ತಿಪ್ಪೇನಹಳ್ಳಿ ಚಿಕ್ಕಬಳ್ಳಾಪುರ ರೈಲ್ವೆ ಲೈನ್ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಸುಮಾರು 43 ಕಿಲೋಮೀಟರ್ ಉದ್ದದ ಈ ರೈಲ್ವೆ ಯೋಜನೆ ಕಾರ್ಯಗತವಾದಲ್ಲಿ ಗುಂತಕಲ್ನಿಂದ ಈ ಜೋಲಾರ್ಪೇಟೆ ಜಂಕ್ಷನ್ ಏನಿದೆ ಅದಕ್ಕೆ ಒಂದು ಡೈರೆಕ್ಟ್ ಲೈನ್ ಸಿಕ್ಬಿಡ್ತದೆ. ನೀವು ಬೆಂಗಳೂರು ಅಥವಾ ತಿರುಪತಿ ಸುತ್ತು ಬಳಸಿ ಬರುವಂಥ ಅಗತ್ಯತೆ ಇಲ್ಲ. ಇದರಿಂದ ಏನಾಗುತ್ತೆ, ಉತ್ತರ ಭಾರತದಿಂದ ದಕ್ಷಿಣ ಭಾರತ ಸಂಪರ್ಕಿಸೋ ಭಾಳಷ್ಟು ಫ್ರೈಟ್ ಟ್ರೈನ್ಗಳು, ಅಂದರೆ ಲಗೇಜ್ ಖಾಲಿ ಮಾಡುವಂಥ ಟ್ರೈನ್ಗಳು ಬೆಂಗಳೂರಿಗೆ ಟ್ರಾಫಿಕ್ ಏನು ಉಂಟು ಮಾಡ್ತದೆ ಅದನ್ನು ಅವಾಯ್ಡ್ ಮಾಡ್ಬೋದು. ಬೆಂಗಳೂರಿಗೆ ಆದಷ್ಟು ಹೆಚ್ಚಿನ ಒಂದು ಪ್ಯಾಸೆಂಜರ್ ಟ್ರೈನ್ಗಳಿಗೆ ಅವಕಾಶ ಕೊಡ್ಬೋದು. ಆದುದರಿಂದ ಅದ್ರ ಜೊತೆಗೆ ಗೌರಿಬಿದನೂರು, ಮಂಚೇನಹಳ್ಳಿ, ಶಿಡ್ಲಘಟ್ಟ, ಚಿಂತಾಮಣಿ, ಶ್ರೀನಿವಾಸಪುರ, ಕೋಲಾರ, ಬಂಗಾರಪೇಟೆ, KGF ಹೀಗೆ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸುಮಾರು 9 ತಾಲೂಕುಗಳನ್ನು ಈ ರೈಲ್ವೆ ಲೈನ್ ಲಿಂಕ್ ಮಾಡುತ್ತಾಗ ಯೋಚನೆ ಮಾಡಿ. 2022ರಲ್ಲಿ ಈ ಬಗ್ಗೆ ಕೇಂದ್ರ ರೈಲ್ವೆ ಮಂಡಳಿಯಿಂದ ಗೌರಿಬಿದನೂರು ಚಿಕ್ಕಬಳ್ಳಾಪುರಕ್ಕೆ ಹೊಸ ರೈಲು ಮಾರ್ಗಕ್ಕೆ ಅಂತಿಮ ಸರ್ವೆ ನಡೆಸಲು ಆದೇಶವಾಗಿತ್ತು ಹಾಗೂ ಹಣ ಕೂಡ ಬಿಡುಗಡೆಯಾಗಿತ್ತು. ಇದರಿಂದ ಈ ಯೋಜನೆಯ ಬಗ್ಗೆ ಜಿಲ್ಲೆಯ ಜನರಲ್ಲಿ ಆಶಾಭಾವನೆ ಮೂಡಿದೆ. ಆದಷ್ಟು ಬೇಗ ಈ ಸರ್ವೆ ಕಾರ್ಯ ಮುಗಿದು ರಾಜ್ಯದ ಜನಪ್ರತಿನಿಧಿಗಳು ಕೇಂದ್ರ ಸರ್ಕಾರದಲ್ಲಿ ತಮ್ಮ ಪ್ರಭಾವ ಬೀರಿ ಈ ಯೋಜನೆಯ ಅನುಷ್ಠಾನಕ್ಕೆ ಒತ್ತಾಯಿಸಿ ಕಾರ್ಯಗತ ಮಾಡಿಸಿಕೊಳ್ಳಬೇಕು. ಆತ್ಮೀಯರೇ, ಈ ಯೋಜನೆಯ ಬಗ್ಗೆ ತಮ್ಮ ಅಭಿಪ್ರಾಯ ಏನೆಂದು ತಿಳಿಸಿ. ಧನ್ಯವಾದ. ಜೈ ಹಿಂದ್.